ನಮಸ್ಕಾರ, ಟಿವಿ ಟುಗೆ ಸ್ವಾಗತ.
ಜಯನಗರ ಕ್ಷೇತ್ರದ ಯುವಕರ ಆಶಾಕಿರಣ ಎಂದೇ ಗುರುತಿಸಿಕೊಂಡಿರುವ ಕಾಂಗ್ರೆಸ್ ಯುವ ಮುಖಂಡ ಸುನಾ ಅವರು ಸಮಾಜಮುಖಿ ಕಾರ್ಯದ ಮೂಲಕ ಗಮನ ಸೆಳೆದಿದ್ದಾರೆ. ವಸತಿ ಸಚಿವ ಜಮೀರ್ ಅಹ್ಮದ್ ಖಾನ್ ಅವರ ಪುತ್ರ ಜಹೀರ್ ಖಾನ್ ಅಭಿನಯದ ಸಮಾಜಕ್ಕೆ ಉತ್ತಮ ಸಂದೇಶ ನೀಡುವ ಕಲ್ಟ್ ಚಲನಚಿತ್ರವನ್ನು ಸಾರ್ವಜನಿಕರಿಗಾಗಿ ವಿಶೇಷವಾಗಿ ಪ್ರದರ್ಶಿಸಿದರು. ಕಾರ್ಯಕ್ರಮದ ಪ್ರಮುಖ ಮುಖ್ಯಾಂಶಗಳು: ಉಚಿತ ವೀಕ್ಷಣೆ. ಸುನಾ ಅವರು ತಮ್ಮ ಸ್ವಂತ ಖರ್ಚಿನಲ್ಲಿ ಸುಮಾರು ಇನ್ನೂರಕ್ಕೂ ಹೆಚ್ಚು ಜನರಿಗೆ ಉಚಿತವಾಗಿ ಸಿನಿಮಾ ನೋಡುವ ಅವಕಾಶ ಮಾಡಿಕೊಟ್ಟರು. ಗಣ್ಯರ ಭೇಟಿ. ಮಾಜಿ ಶಾಸಕಿ ಸೌಮ್ಯರೆಡ್ಡಿ ಅವರು ಚಿತ್ರಮಂದಿರಕ್ಕೆ ಆಗಮಿಸಿ ಜನರೊಂದಿಗೆ ಕುಳಿತು ಸಿನಿಮಾ ವೀಕ್ಷಿಸಿದ್ದು ವಿಶೇಷವಾಗಿತ್ತು. ಚಿತ್ರದ ವಿಶೇಷತೆ: ಈ ಸಿನಿಮಾ ಕೇವಲ ಮನೋರಂಜನೆಯಲ್ಲದೆ ಜೀವನದ ಕಷ್ಟ ಸುಖಗಳು ಮತ್ತು ಸಾಮಾಜಿಕ ವಾಸ್ತವದ ಬಗ್ಗೆ ಕುಟುಂಬ ಸಮೇತ ಕುಳಿತು ನೋಡುವಂತಹ ಅದ್ಭುತ ಕಥಾಹಂದರ ಹೊಂದಿದೆ. ಸಾರ್ವಜನಿಕರ ಮೆಚ್ಚುಗೆ. ಸಿನಿಮಾ ವೀಕ್ಷಿಸಿದ ಜನರು ಚಿತ್ರವು ಅತ್ಯಂತ ಅದ್ಭುತವಾಗಿದೆ ಮತ್ತು ಇಂದಿನ ಸಮಾಜಕ್ಕೆ ಪ್ರಸ್ತುತವಾಗಿದೆ ಎಂದು ಸಂಭ್ರಮದಿಂದ ತಮ್ಮ ಅಭಿಪ್ರಾಯ ಹಂಚಿಕೊಂಡರು. ಈ ಕಾರ್ಯಕ್ರಮ ಯಶಸ್ವಿಯಾಗಲು ಪ್ರಮುಖ ಕಾರಣಕರ್ತರಾದ ಸಚಿವ ರಾಮಲಿಂಗಾರೆಡ್ಡಿ ಅವರಿಗೆ ಹಾಗೂ ನಿರಂತರವಾಗಿ ಪ್ರೋತ್ಸಾಹ ನೀಡುತ್ತಿರುವ ಮಾಜಿ ಶಾಸಕಿ ಸೌಮ್ಯರೆಡ್ಡಿ ಅವರಿಗೆ ನಾನು ಆಭಾರಿ. ಸುನಾ, ಯುವ ಮುಖಂಡರು.
ಓ ಹ್ಮ್
ಊರಾಚೆ
ಊರಾಚೆ
ಕೃಷ್ಣಾಪುರ ಡ್ಯಾಮ್ ಮೇಲೆ
ಹಾ
ನಾನು ಬರ್ತೀನಿ, ನೀನು ಬಾ.
ಹ್ಮ್ ಹ್ಮ್.
ಮಂಟಪದ ಮೇಲೆ ನೀನು ನಾನು ಇಬ್ರೇ.
ನೀನ್ ನನ್ ಜೊತೆ ಇರ್ತೀಯ ಅಂತ.
ಬರೀ ಹದ್ನಾಲ್ಕು ವರ್ಷ ಅಲ್ಲ, ನನ್ ಕೊನೆ ಉಸಿರಿರೋವರೆಗೂ ನಾನು ನಿನ್ ಜೊತೆನೇ ಇರ್ತೀನಿ ಮಾಧವ. ಮಾಧವ, ಇವತ್ ನಮ್ ಫಸ್ಟ್ ಲವ್ ಆನಿವರ್ಸರಿ ಕಣೋ. ಒಂದ್ ವರ್ಷದಿಂದ ಇದೇ ಜಾಗ, ಇದೇ ಟೈಮು, ಇದೇ ಪ್ರೀತಿ, ಏನು ಬದಲಾಗಿಲ್ಲ ಅಲ್ವಾ?
ಅದಕ್ಕೆ ಒಂದ್ ಹೆಜ್ಜೆ ಮುಂದೆ ಹೋಗೋಣ.
ನೀನ್ ಹೇಳಿದ್ಮೇಲೆ ಒಂದ್ ಹೆಜ್ಜೆ ಏನು, ನಿನ್ ಹೆಜ್ಜೆ ಮೇಲೆ ನೂರ್ ಹೆಜ್ಜೆ ಇಡಕ್ಕೂ ರೆಡಿ ನಾನು.
ಅಯ್ಯೋ, ನಾನು ಹೇಳಿದ್ದು ಹೆಜ್ಜೆ ಮೇಲೆ ಹೆಜ್ಜೆ ಅಲ್ಲ, ತುಟಿ ಮೇಲೆ ತುಟಿ.
ಥು, ಇದ್ದಿದ್ ಒಂದ್ ಕೆಲ್ಸನೂ ಹೋಯ್ತು. ಈಗ ಯಾವ ಕೆಲ್ಸ ಅಂತ ಮಾಡ್ಲಿ?
ಹ್ಮ್ ಹೌದೌದು, ಇವಾಗ ಎಣ್ಣೆ ಹೊಡಿಯಕ್ ಕಾಸ್ಬೇಕಲ್ಲ ನಿಂಗೆ.
ಏಯ್
ನೋಡಿ, ಆಗಿದ್ದೇನೋ ಆಗೋಯ್ತು. ಈಗ ಮೂರು ಜನ ಸೇರ್ಕೊಂಡು ಕೆಲಸ ಮಾಡೋಣ.
ಆಗಿದ್ದೆಲ್ಲ ನಿನ್ನಿಂದಾನೆ, ಈಗೇನ್ ಮಾಡೋದು?
ಎಣ್ಣೆ ಅಂಗಡಿ ಓಪನ್ ಮಾಡೋಣ.
ಊನ ಬೆಳಗ್ಗೆ ಆದ್ರೆ ನೀನ್ ಕುತ್ಕೊಂಡು ಎಣ್ಣೆ ಹೊಡಿ, ರಾತ್ರಿ ಎಲ್ಲ ಇವಳು ಕುಡಿತಾಳೆ, ನಾನ್ ಮಧ್ಯೆ ಕುತ್ಕೊಂಡು ಗಿಟಾರ್ ಬಾರ್ಸ್ಕೊತೀನಿ.
ಏಯ್.
ಇನ್ನೊಂದ್ಸತಿ ಹೇಳು.
ಬೆಳಗ್ಗೆ ಎಲ್ಲ ನೀನ್ ಎಣ್ಣೆ ಹೊಡಿತೀಯ, ನೈಟ್ ಆದ್ರೆ ಅವಳು ಎಣ್ಣೆ ಹೊಡಿತಾಳೆ, ಮಧ್ಯ ಕುತ್ಕೊಂಡು ನಾನು ಗಿಟಾರ್ ಬಾರ್ಸ್ಕೊಳ್ಳೇನಪ್ಪ?
ಏಯ್, ಸಕ್ಕದಾಗಿದೆ, ಗುಡ್ ಐಡಿಯಾ.
ಮರಿಬೇಕು ನಿನ್ನ ಅನುಭವಗಳಿಂದ ಕಲಿಬೇಕು, ನಿನ್ನ ಹಾಸಿಗೆನ ಮೀರಿ ಕಾಲ್ ಚಾಚ್ಬೇಕು, ಲೈಫು ಎಷ್ಟೇ ಕಷ್ಟ ಆದ್ರೂ ನೀನು ನಗಬೇಕು. ಹ್ಯಾಪಿಯಾಗಿದೆ, ಹ್ಯಾಪಿಯಾಗಿದೆ, ನಂಗೆ ಈಗ ಜೀವನದಲ್ಲಿ ಖುಷಿಯಾಗಿದೆ.
ಸಾವಿರಾರು ಜನ ಸೈನಿಕರ ಜೊತೆ ಕರ್ಕೊಂಡ್ ಬರ್ತಾನ, ಮುತ್ತು ರತ್ನಗಳನ್ನ ಅವಳ ಪಾದದ ಕೆಳಗೆ ಚೆಲ್ತಾ ಕರ್ಕೊಂಡ್ ಬರ್ತಾನ, ಅಥವಾ ಎಲ್ಲ ದೊಡ್ಡ ದೊಡ್ಡ ಕವಿಗಳನ್ನ ಕರೆಸಿ ಅರಮನೆ ತನಕ ಅವಳನ್ನ ಹೊಗಳ್ತಾ ಹಾಡ್ತಾ ಕರ್ಕೊಂಡ್ ಬರ್ತಾನ ಅಂತ ಕಾಯ್ತಾ ಇದ್ದ ಜನಗಳ ಮುಂದೆ ಆ ರಾಜ್ಕುಮಾರ ಏನ್ ಮಾಡ್ದ ಗೊತ್ತೈತಿ? ಆ ರಾಜ್ಕುಮಾರಿನ ಗೋಲ್ಡನ್ ಚಾರಿಯಟ್, ಚಿನ್ನದ ರಥ ಅಂತಾರಲ್ಲ, ಅದರಲ್ಲೂ ಕರ್ಕೊಂಡ್ ಬರ್ಲಿಲ್ಲ. ಆ ರಾಜ್ಕುಮಾರ ಆ ರಾಜ್ಕುಮಾರಿನ ಊರಿನ ದೇವತೆನ ಹೊತ್ತು ತರೋ ತೇರಲ್ಲಿ ಕೂರಿಸಿ ತಾನೇ ಆ ತೇರನ್ನ ಎಳ್ಕೊಂಡ್ ಬಂದ. ಆ ತೇರನ್ನ ಎಳ್ಕೊಂಡ್ ಬಂದು ಅವನ ರಾಜ್ಯದ ಜನಗಳ ಮುಂದೆ ಜೋರಾಗಿ ಕೂಗಿ ಹೇಳ್ದ, ಏಳು ಬಾರಿ ನನ್ನ ಆಸ್ಥಾನದ ರಾಣಿ ಅಲ್ಲ, ನನ್ನ ಹೃದಯದ ದೇವತೆ, ನನ್ನ ಹೃದಯದ ದೇವತೆ.
ನಮಸ್ಕಾರ. ತಮಗೆ ಗೊತ್ತಿರೋ ಹಾಗೆ ಈ ತಿಂಗಳು ಇಪ್ಪತ್ತ್ಮೂರನೇ ತಾರೀಕು ಕಲ್ಟ್ ಪಿಕ್ಚರ್ ಚಲನಚಿತ್ರ, ನಮ್ಮ ಕನ್ನಡ ಚಲನಚಿತ್ರ ಝೈದ್ ಖಾನ್ ಅವರು ನಿಜವಾಗ್ಲೂ ಬಹಳ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಅಂತ ಗೊತ್ತಾಯಿತು. ಇವತ್ತು ನಾನು ವಿಶೇಷವಾಗಿ ನಮ್ಮ ಜಯನಗರದ ನಮ್ಮ ಯುವ ಮುಖಂಡರಾದಂಥ ಸುನಾ ಮಿಯಾಂದಾದವರು ಮತ್ತು ಎಲ್ಲ ನಮ್ಮ ಇಡೀ ತಂಡದವರಿಗೆ ನಾನು ಅಭಿನಂದನೆ ಹೇಳಬೇಕು ಅಂತ ಬಯಸ್ತೀನಿ. ನಮ್ಮ ಸ್ವಾಗತ್ ಗರುಡ ಐನಾಕ್ಸಲ್ಲೇ ಫುಲ್ ಸ್ಕ್ರೀನೆಲ್ಲ ಬುಕ್ ಮಾಡಿ ಇವತ್ತು ಭಾಳ ಜನನ ಕರ್ಕೊಂಡು ಹೋಗ್ತಿದ್ದಾರೆ. ನಾನು ಸಹ ಕಾಯ್ತಿದ್ದೀನಿ, ಪಿಕ್ಚರ್ ಸಕ್ಕತ್ತಾಗಿದೆ ಅಂತ ನಾನು ನಾನು ಸಹ ಕೇಳ್ಪಟ್ಟೆಗೆಲ್ಲ ರಿವ್ಯೂಸ್ ಎಲ್ಲ ನೋಡಿದೆ. ಸೊ ನಮ್ಮ ಝೈದ್ ಖಾನ್ ಅವ್ರಿಗೆ ಮತ್ತು ಅಫ್ಕೋರ್ಸ್ ನಮ್ಮ ಜಮೀರ್ ಅಣ್ಣ ಅವ್ರಿಗೆ ಮತ್ತು ಎಲ್ರಿಗೂ ಇಡೀ ತಂಡದವರಿಗೆ ನಾನು ಶುಭಾಶಯ ಹೇಳಕ್ಕೆ.
ಚೆನ್ನಾಗಿದೆ, ಇನ್ನೊಂದ್ಸತಿ ನೋಡ್ಬೇಕು, ಒಳ್ಳೆ ಪಿಕ್ಚರ್. ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಪಿಕ್ಚರ್. ಒಳ್ಳೆ ಸೆಂಟಿಮೆಂಟ್ ಇದೆ, ಸ್ಟೋರಿ ಇದೆ, ಆಕ್ಷನ್ ಇದೆ, ಎಲ್ಲ ಇದೆ. ಇಷ್ಟ ಆಯ್ತು ಫಿಲಿಂ, ಇಷ್ಟ ಆಯ್ತು.
ತುಂಬಾ ಸೂಪರ್ ಆಗಿದೆ ಫಿಲಿಂ ಮಾತ್ರ. ಒಂದ್ಸರಿ ಇಲ್ಲ ಹತ್ ಸರಿ ನೋಡ್ಬೋದು, ಆ ತರ ಕಾಣ್ತಾ ಇದೆ ನಮ್ಗೆ.
ಒಳ್ಳೆ ಒಳ್ಳೆ ಸ್ಟೋರಿ ಇದೆ,
ತುಂಬಾ ನಮ್ಗೆ ಸ್ಟೋರಿ ಇಷ್ಟ ಆಯ್ತು, ಫ್ಯಾಮಿಲಿ ನೋಡ್ಬೋದು, ಎಲ್ಲ ನೋಡ್ಬೋದು, ತುಂಬಾನೇ ಚೆನ್ನಾಗಿದೆ. I like it.
ಆರಾಮಾಗಿ ನೋಡ್ಬೋದು. Super acting ಮಾಡಿ.
ಫಿಲ್ಮ್ ಸೂಪರ್ ಆಗಿದೆ. ಜೈದ್ ಖಾನ್ ಆ, ಹೊಸ ನಟ, ತುಂಬಾ ಒಳ್ಳೆ ಆಕ್ಟಿಂಗ್ ಮಾಡಿದ್ದಾರೆ. ಎಸ್ಪೆಷಲಿ ಇವತ್ತು ಸುನಾ ಮಿಯಾಂದಾದವರು ಇವತ್ತು ಏನು ಕನ್ನಡ ಚಲನಚಿತ್ರವನ್ನು ಇನ್ನೂ ಉತ್ತಮ ಮಟ್ಟಕ್ಕೆ ಇನ್ನು ಬೆಳೆಸಬೇಕಂತ ಹೇಳ್ಬಿಟ್ಟು ಇವತ್ತು ಏನು ಸ್ಕ್ರೀನ್ ಮಾಡಿಸಿದ್ದಾರೆ, ಅವ್ರಿಗೂ ಸಹ ಎಲ್ಲ ಪ್ರೇಕ್ಷಕ ಪ್ರೇಕ್ಷಕರ ಪರವಾಗಿ ನನ್ನ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಆಮೇಲೆ ಜೈದ್ ಖಾನ್ಗೆ ಶುರುವಾಗ್ಲಿ ಅಂತ ಹೇಳ್ಬಿಟ್ಟು ಹೇಳ್ತಾ ಮುಂದಿನ ದಿನಗಳಲ್ಲಿ ನಿಮ್ಮ ಮೂಲಕ ತಿಳಿಸ್ತಾ ಇದ್ದೀನಿ. Thank you.
Zaid Khan ಅವ್ರ acting super, Ramya madam super, ಚೆನ್ನಾಗಿದೆ.
Movie was super, super movie. Super. The love story. It was nice.
Super, super, super. ಒಳ್ಳೆ ಫಿಲ್ಮ್, ಒಳ್ಳೆ ಆಕ್ಟಿಂಗ್ ಮಾಡಿದ್ದಾರೆ, ಒಳ್ಳೆ ಇದು ಸ್ಟೋರಿ ಇದ್ದಾರೆ. ಹಾ, ಫ್ಯಾಮಿಲಿ ನೋಡ್ಬೋದು.
ಸೋನು ನಿಗಮ್ ಅವರು ಮೂವಿ ಎಲ್ಲ ತೋರಿಸಿದ್ರು. ಮೂವಿ ಅಂತೂ ಸಕ್ಕತ್ತಾಗಿದೆ. ಹಂಡ್ರೆಡ್ ಡೇಸ್ ಓಡಬಹುದು ಸರ್.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಕಲ್ಟ್ ಫಿಲ್ಮ್ ನಮ್ಮ ಕನ್ನಡ ಇಂಡಸ್ಟ್ರಿಯಿಂದ ಏನು ಈಗ ರಿಲೀಸ್ ಆಗಿದೆಯೋ, ನಮ್ಮ ಝೈದ್ ಖಾನ್ ಅಂತ ಹೊಸ ಮುಖ ಒಳ್ಳೆ ಪಿಕ್ಚರ್ ಮಾಡಿದ್ದಾರೆ. ಇವತ್ತು ನಾವು ನಮ್ಮ ಜಯನಗರ ಅಸೆಂಬ್ಲಿಯಿಂದ ಹಲವಾರು ಒಂದು ನಾನ್ನೂರು ಜನ ಬಂದು ನಾವು ಇವತ್ತು ಒಂದು ಪಿಕ್ಚರ್ ಅವರು ಏನ್ ನಿರ್ಮಾಪಕರು ಮಾಡಿದಾರೋ ಅದು ಒಂದು ಪಿಕ್ಚರ್ ನೋಡಕ್ ಬಂದಿದ್ವಿ. ತುಂಬಾ ಒಳ್ಳೆ ಪಿಕ್ಚರ್ ಮಾಡಿದ್ದಾರೆ. ಒಳ್ಳೆ ಮೆಸೇಜ್ ಐತೆ ಇದ್ರಲ್ಲಿ. ಮತ್ತೆ ಯುವಕರ ಬಗ್ಗೆ ಇರ್ಲಿ, ಆಮೇಲೆ ಒಂದು ಆ, ಎಲ್ಲಾ ತರದ್ದು ಒಂದು ಯುವಕರದ್ದು ಈಗ ಸಾಂಗ್ಸ್ ಇರ್ಲಿ, ಒಂದು ಫೈಟ್ ಸೀನ್ ಇರ್ಲಿ, ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇದಕ್ಕಿಂತ ಮುಂಚೆನೂ ಅವರು ಒಂದು ಬನಾರಸ್ ಮೂವಿ ಅಂತ ಮಾಡಿದ್ರು, ಅದನ್ನು ತುಂಬಾ ಚೆನ್ನಾಗಿತ್ತು, ತುಂಬಾ ಒಳ್ಳೆ ಓಡ್ತು. ಇದಂತೂ ಸೂಪರ್ ಡೂಪರ್ ಹಿಟ್ ಆಗಿದೆ. ನಾವು ಜಯನಗರಿಂದ ನಮ್ಮ ಆ, ಶಾಸಕಿ, ಮಾಜಿ ಶಾಸಕಿ ಸೌಮ್ಯ ರೆಡ್ಡಿ ಅವರನ್ನು ಬಂದು, ಅವರು ನಮ್ಮ ಕನ್ನಡ ಫಿಲ್ಮ್ಸ್ಗೆ ನಾವು ಸಪೋರ್ಟ್ ಮಾಡ್ಬೇಕು, ನೋಡ್ಬೇಕು ಅಂತ ಅವರು ಬಂದು ನಮ್ ಜೊತೆ ಆ ಪಿಕ್ಚರ್ ನೋಡ್ಕೊಂಡು ಸ್ವಲ್ಪ ಹೊತ್ತಲ್ಲಿ ಈಗ ಒಂದ್ ಬೇರೆ ಪ್ರೋಗ್ರಾಮ್ ಇದೆ ಅಂತ ಹೋದ್ರು. ಆಮೇಲೆ ಯುವಕರಿಗೂ ಯಾವಾಗ್ಲೂ ಅವ್ರ ಸಪೋರ್ಟ್ ಇದೆ. ನಮ್ಮಂತವ್ರು ಯಾವಾಗ್ಲೂ ಅವ್ರು ಸಪೋರ್ಟ್ ಮಾಡ್ತಾರೆ. ಮತ್ತೆ ರಾಮಲಿಂಗ ರೆಡ್ಡಿ ಸಾಹೇಬ್ರು ಯಾವಾಗ್ಲೂ ಈ ಯೂತ್ಗೆ, ಯುವಕರಿಗೆ ಮತ್ತೆ ಒಳ್ಳೆ ಕೆಲಸ ಅಂತ ಹೇಳಿದ್ರೆ ಅವರು ಎತ್ತಿನ ಕೈ ಆ, ನಮ್ಮ ಮೇಲೆ ಯಾವಾಗ್ಲೂ ಇರುತ್ತೆ. ಈ ಫಿಲ್ಮ್ ಬಂದ್ಬಿಟ್ಟು ತುಂಬಾ ಚೆನ್ನಾಗೈತೆ. ಎಲ್ಲಾರು ಹೋಗಿ ಈ ಫಿಲ್ಮ್ ನೋಡ್ಬೇಕು. ಒಳ್ಳೆ ಮೆಸೇಜ್ ಐತೆ ಇದ್ರಲ್ಲಿ. ಆ, ಸಾರ್ವಜನಿಕರಿಗೆ ಎಲ್ಲಾರ್ಗುನು, ಯುವಕರಿಗೇನು ಏನ್ ಲೈಫ್ ಅಂತ ಹೇಳಿದ್ರೆ, ಒಂದು ಸ್ಕೂಲ್ ಆದ್ಮೇಲೆ ಕಾಲೇಜ್, ಕಾಲೇಜ್ ಆದ್ಮೇಲೆ ಎಂತ ಟೈಮ್ ಪರಿಸ್ಥಿತಿ ಬರುತ್ತೆ, ಏನೇನ್ ಬರುತ್ತೆ, ಅದೆಲ್ಲ ಒಂದು ಪಾರ್ಟ್ ಆಫ್ ಲೈಫ್ ಅಂತ ಒಂದು ನೋಡ್ಕೊಳ್ಳೋಕೆ, ಅರ್ಥ ಮಾಡಕ್ಕೆ ಅಂತ ಒಂದು ಪಿಕ್ಚರ್ ಮಾಡಿದ್ದಾರೆ. ಒಳ್ಳೆ ಸಂದೇಶ ಐತೆ. ನೀವು ಫ್ಯಾಮಿಲಿ ಜೊತೆ ಹೋಗಿ ನೋಡ್ಬೇಕು. ಇದ್ರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ದೊಡ್ಡವರು ಚಿಕ್ಕವ್ರಿಗೆ ಎಷ್ಟೋ ಒಂದು ಹೇಳೋದು ಮಾತುಗಳಿರುತ್ತೆ, ಹೇಳಕ್ ಆಗಲ್ಲ. ದೊಡ್ಡ ಚಿಕ್ಕವರು ದೊಡ್ಡವ್ರಿಗೆ ಎಷ್ಟೋ ಕೇಳೋ ಮಾತುಗಳಿರುತ್ತೆ, ಅದು ಆ, ಕೇಳಕ್ ಆಗಲ್ಲ. ಆದ್ರೆ ಈ ಪಿಕ್ಚರ್ ಅಲ್ಲಿ ಎಲ್ಲ ತೋರ್ಸ್ಬಿಟ್ಟಿದ್ದಾರೆ. ಒಂದು ತಂದೆ ಒಂದು ಮಗನ್ ಜೊತೆ, ಒಂದು ಒಂದು ತಂದೆ ಒಂದು ಮಗಳ ಜೊತೆ ಹೋದ್ರೆ ಅವ್ರು ಆಟೋಮೆಟಿಕ್ ಆಗಿ ಒಂದು ಪಿಕ್ಚರ್ ನೋಡಿದ್ರೆ ಅವ್ರಿಗೆ ಗೊತ್ತಾಗತ್ತೆ ಏನು ಪರಿಸ್ಥಿತಿ ಬರುತ್ತೆ, ಏನ್ ಆಗತ್ತೆ, ಕಾಲೇಜ್ ಲೈಫ್ ಹೆಂಗೆ, ಸ್ಕೂಲ್ ಲೈಫ್ ಹೆಂಗೆ, ಒಂದು ಎಲ್ಲ ಅಂತ ಒಂದು ಈ ಫಿಲ್ಮ್ ಅಲ್ಲಿ ತುಂಬಾ ಸ್ಪಷ್ಟವಾಗಿ ಕ್ಲೀನ್ ಆಗಿ ತೋರಿಸಿದ್ದಾರೆ. ತುಂಬಾ ಒಳ್ಳೆ ಮೂವಿ ಐತೆ, ತುಂಬಾ ಒಳ್ಳೆ ಸ್ಕ್ರೀನ್ ರೈಟಿಂಗ್ ಮಾಡಿದ್ದಾರೆ. ಸಾಂಗ್ಸ್ ಅಂತೂ ಸೂಪರ್ ಡೂಪರ್ ಇದ್ದಾರೆ ಅಂಡ್ ಲೊಕೇಶನ್ಸ್ ತುಂಬಾ ಸೂಪರ್ ಇದೆ ಅಂಡ್ ಆಕ್ಟಿಂಗ್ ಅಂತೂ ಸೂಪರ್ ಡೂಪರ್ ಹಿಟ್. ನಮ್ ನೆಕ್ಸ್ಟ್ ಕನ್ನಡ ಫಿಲ್ಮ್ಗೆ ಸೂಪರ್
ಆಕ್ಟರ್ ಹೀರೋ ಅಂತ ಹೇಳಿದ್ರೆ ಜೈದ್ ಖಾನ್ ಅಂತ ನಾನು ಹೇಳ ಬಯಸ್ತೀನಿ.
ನಮಸ್ಕಾರ ಸರ್. ಇದು ಕಲ್ಟ್ ಫಿಲಮ್. ಜೈದ್ ಖಾನ್ ಅವರು ತುಂಬಾ ಚೆನ್ನಾಗಿ ಫಿಲಮ್ ತೆಗೆದಿದ್ದಾರೆ. ಒಂದು ಲವ್ ಸ್ಟೋರಿ ಹೇಗಿರ್ಬೇಕಂತ ಇದು ತೋರಿಸಿದ್ದಾರೆ. ಒಂದು ಲವ್ ಸ್ಟೋರಿಗೆ ಎಕ್ಸಾಂಪಲ್ ಜೈದ್ ಖಾನ್, ಓಕೆನಾ?
ನೀವು ನೋಡಿದ್ದೀರಾ? ನಿಮ್ಗೆ
ಚೆನ್ನಾಗಿದೆ ಮೇಡಮ್, ಚೆನ್ನಾಗಿದೆ. ಈ ಕ- ಕನ್ನಡ ಫಿಲಂ ಬೆಳಿಬೇಕು. ಕನ್ನಡ ಫಿಲಮ್ಗೆ ಒಳ್ಳೆ ಇದು ಕೊಟ್ಟಿದ್ದಾರೆ.
ಇವತ್ತು ಯಾರು ತೋರಿಸ್ತಾರದು ಮೂವಿ?
ಇವತ್ತು ನಮ್ಮ ಸು ಜಯನಗರ ಯೂತ್ ಪ್ರೆಸಿಡೆಂಟ್ ಆಗಿದ್ದ ಸುನಾ ಮೇಲ್ಗಡೆ ಅವರು, ಎಲ್ಲರೂ ನಮ್ಮ ಕಾರ್ಯಕರ್ತರು, ಎಲ್ಲ ಜನಸಂಖ್ಯೆ ಬಂದು ನೋಡ್ಲಿ ಅಂತ ಕನ್ನಡ ಫಿಲಮ್ಗೆ ಫ್ರೀ ಟಿಕೆಟ್ ಕೊಡಿಸಿ, ಎಲ್ರಿಗೂ ಒಂದು ಇನ್ನೂರಿಂದ ಮುನ್ನೂರು ಜನಕ್ಕೆ ಫ್ರೀ ಟಿಕೆಟ್ ಕೊಟ್ಟು ನಮ್ಮ ಈಗ ಪಿಕ್ಚರ್ ವೀಕ್ಷಣೆ ಮಾಡ್ತಿದ್ದೀವಿ.
ನಮಸ್ತೆ, ನಮ್ಮ ಹೆಸರು ಮುಷ್ತಾಕ್ ರಹಮಾನ್ ಅಂತ. ನಾನು ಜಯನಗರಿಂದ. ಕಲ್ಟ್ ಫಿಲ್ಮ್ ನಮ್ಮ ಜೈದ್ ಖಾನ್ ಅವ್ರದ್ದು ಸೆಕೆಂಡ್ ಫಿಲ್ಮ್ ಇದು. ಬಹಳ ಮೆಚೂರ್ ಅಲ್ಲಿ ಮಾಡಿದ್ದಾರೆ, ಬರೀ ಸ್ಟ್ರಾಂಗ್ ರೋಲ್. ಆಮೇಲೆ ಈ ಪಿಕ್ಚರ್ ಬಗ್ಗೆ ಹಾಲ್ಗಳು ಇರ್ಲಿ, ಆಮೇಲೆ ಲೊಕೇಶನ್ಸ್ ಇರ್ಲಿ, ಆಮೇಲೆ ಅವರು ಹೊಸ ನ್ಯೂ ಕಮರ್ ಫೈಟ್ ಇರ್ಲಿ, super movie. I wish very best of luck. ಈ movie hundred percent silver jubilee, golden jubilee ಆಗತ್ತೆ. ಆ, ನಮ್ಮ ಕನ್ನಡ ಇಂಡಸ್ಟ್ರಿಗೆ ಈ ತರ ಹೀರೋಗಳು ಬರಬೇಕು. ಈಗ ನೋಡಿ, ಕೆ ಜಿ ಎಫ್ ಮೂವಿ ನಿಮಗೆ ಗೊತ್ತಿರ್ಬೋದು, ಕನ್ನಡ ಇಂಡಿಯಾ ಹಿಸ್ಟ್ರಿದಲ್ಲಿ ಇದು ಹೈಯೆಸ್ಟ್ ಗ್ರಾಸಿಂಗ್ ಮೂವಿ ಅಂತ ನಮ್ K G F Kannada movie. So very proud ನಾವೆಲ್ಲ. ಆ ತರ ನಮ್ ಕನ್ನಡ ಮೂವಿ ಇರ್ಬೇಕು. ಈ ತರ ಸ್ಟೋರೀಸ್, ಈ ತರ ಸಾಂಗ್ಸ್, ಈ ತರ ಹೀರೋಸ್ ಮುಂದೆ ಬರಬೇಕು. ಆಮೇಲೆ ಇದು ನಾವೆಲ್ಲ ಈ ಜಯನಗರ್ ಯೂತ್ಸ್ ಎಲ್ಲ ನಮ್ ಸ- ಸೂನಾ ಸರ್, ಸುನಾ ಅವರು ನಮ್ ಲೀಡರ್. ಅವ್ರ ಹತ್ರ ಬಂದ್ಬಿಟ್ಟು, ಇಲ್ಲ ಯೂತ್ ಕಾಂಗ್ರೆಸ್ ಅವರು ಎಲ್ಲ, ಸರ್ ನಾವು ಜೈದ್ ಖಾನ್ ಮೂವಿ ನೋಡ್ಬೇಕು, ನಾವೆಲ್ಲ ಹೋಗ್ತಾ ಇದೀವಿ ಅಂತ. "ಏ, ಯಾರು ಹೋಗ್ಬಿಡಪ್ಪ, ನಮ್ ಕಡೆಯಿಂದ ನಾವ್ ಹಾಕ್ತೀವಿ" ಅಂತ. ಸುಮಾರು ಮೂರ್ ದಿವಸದಿಂದ ಎಲ್ಲಾರ್ಗೆ ನಾವು ಯಾರು ಮೂವಿ ದುಡ್ಡು ಕಟ್ಟ ನಾವು ಯಾರು ತಗೊಳ್ಬಾರ್ದು, ನಾನ್ ಕೊಡ್ತೀನಿ. ಯಾಕಂದ್ರೆ ನನ್ ಬ್ರದರ್ ತರ ಸುನಾ ಇದು ಜೈದ್ ಖಾನ್ ಅಂತ ಚಿಕ್ಕ ವಯಸ್ಸಿಂದ ಅವ್ರು ನೋಡ್ತಾರೆ. ಇಲ್ಲ ಫ್ಯಾಮಿಲಿ ರಿಲೇಷನ್ ಜಮೀರ್ ಅಹಮದ್ ಖಾನ್ ಸರ್ ಆ ತರ. ಬಟ್ ರಿಯಲಿ ನಮ್ ಜಯನಗರ್ ಯೂತ್ಗೆ ಈ ತರ ಸುನಾಮಿ ಅಂತ ಸರ್ ಒಂದ್ ಪಿಕ್ಚರ್ಗೆ ನೋಡಕ್ಕೆ ಬಿಡ್ತಾ ಇಲ್ಲ. ಅವರೇ ಅವ್ರ ಕೈಯಿಂದ ಮ- ಜೇಬಿಂದ ನಮ್ಗೆ ಕಳಿಸ್ತಾವ್ರೆ. ಆಮೇಲೆ ಯಾ ಯಾವ್ದು ಕಷ್ಟ ಇರ್ಲಿ, sir is a very good genuine person. ಇವ್ರಿಗೆ ಜೈದ್ ಖಾನ್ಗೆ ನಾವು ಯಾವ ಮೂವೀಸ್ ಅಲ್ಲಿ ಹೆಂಗೆ ನಾವು ಎನ್ಕರೇಜ್ ಮಾಡ್ತಾ ಇದೀವಿ, ಇಷ್ಟ ಮಾಡ್ತಾ ಇದೀವಿ, ಮುಂದೆ ಹೋಗಿ ಅಂತ. ಆ ತರ ನಮ್ಮ ಸುನಾ ಅವ್ರಿಗೆ ನಾವು I wish.